ಒಂದು ಹುಡುಗಿ ಭೂಮಿಕಾ ಅನ್ನೋ ಹುಡುಗಿನ LOVE ಮಾಡ್ತವ್ನಿ ಕಣಮ್ಮ.
ಇನ್ನು ಏನು ನಿನ್ಗೆ ತಿಕ್ಕಿಕ್ಲ ನನ್ನ ಮಗನೇ.
2 ವಾರದಿಂದ LOVE ಮಾಡ್ತವ್ನಿ.
ನಿನ್ ಮಾನ ಮರ್ಯಾದಿಲ್ಲ ಮುದವಿ, ನಿನ್ಗೆ ಎಡ್ತಿ ಬೇಕಾ ನಿನ್ಗೆ ಆಗ್ಲೇ ಕಿತ್ತೋ ನನ್ನ ಮಗನೇ. ನಂಗೆ ಮಾತಾಡ್ಬೇಡ, ನನ್ಗೆ ಈಗಲೇ ಜೀವ ಹೋಯ್ತದ ನನ್ಗೆ. ಓ ಭಗವಂತ ದೇವ, ಇಂಥ ಮಕ್ಕಳು ನಮ್ ಅಲ್ಲೇ ಬಿಟ್ಬಿಟ್ಟು ಇವಳು ನಿಂಗೆ ಎಷ್ಟು ಜನ ಅನ್ಬೇಕಾಯ್ತು ಸರಿಯಾಗಿ. ನಾನು ಯಾವ ಜೊತೆಗೂ ಮಾತಾಡಲ್ಲ, ಮಡ್ಗು ಫೋನ ಮರ್ಯಾದಿಂದ. ನನ್ ಸರಿಯಾಗಿ ಕಿತ್ತೋದ್ರಲ್ಲ ಹೊಡ್ಬಿಟ್ನಿ.
Hello aunty.
ಒಂದು ನಿಮಿಷ ಮಾತಾಡು, ನೀ ಮಾತಾಡು, ಮಾತಾಡು.
ಹೇಳು, ಕೇಳಿಸ್ತದೆ.
ನಾನು ಅವಳನ್ನೇ ಮದುವೆ ಆಗೋದು.
ಏ, ನೀನ್ ಯಾರು ನೀನು? 20 ವರ್ಷಕ್ಕೆ ಮಗ ಮಾಡ್ತೀನಿ ಅಂತ ಹೇಳಿದೆ ನಾನು.
ನಾನು ಅವಳು ಇಲ್ಲ ಅಂದ್ರೆ ಸುತ್ತೋಯ್ತೀನಿ, ನಾನು ಅವಳು ಇಲ್ಲ ಅಂದ್ರೆ ಸುತ್ತೋಯ್ತೀನಿ.
ಮಡ್ಬಿಡು ಮರ್ಯಾದಿಂದ ಫೋನ. ನನ್ನ ಮಗನ ಬಾಯ್ ಯಾತಕ್ಕೆ ಹಿಂಗ್ ತಲೆ ಕೆಡಿಸ್ತಾ ಇದೆ?
ಆಂಟಿ, ಇಬ್ರು ಇಷ್ಟ ಪಡ್ತಾ ಇದೀವಿ.
ನಿನ್ನನ್ನೇ ಕರ್ಕೊಬತ್ತೀನಿ ಕಣೆ, ಅದೇನಾದ್ರೂ ಆಗ್ಬಿಡಿ.
ನೋಡಿದ್ಯಾ ಎಷ್ಟಕ್ಕೆ ಬಂದ? ಈ ಥರ ಮಕ್ಕಳು. ಓ ಮುದವಿ, ಹೋಗು ಮುದವಿ. ನಿಮ್ದೆ ಎಡ ಒಳಗಿರೋದಕ್ಕೆ ಹೊಟ್ಟೆ ಚಿಕ್ಕಡೆ ಹೋಗು ಮುದವಿ, ನೀನು ಕಡ.
ಅವನೇನು ಮಾಡಿಲ್ಲ ಆಂಟಿ, ನೀವು ಬೇಜಾರ್ ಮಾಡ್ಕೊ.
ಮಾ ಮಾಮ ಪ್ರ್ಯಾಂಕು ಕಣಮ್ಮ ಇದು, ಅಳ್ಬೇಡ ಇರು, ಅಳ್ಬೇಡ ಇರಮ್ಮ, ಇದು ಪ್ರ್ಯಾಂಕು. ಅಯ್ಯೋ ಮೂ ಪ್ರ್ಯಾಂಕು ಕಣಮ್ಮ. ಏ ಹೇಳ್ಬಿಡು ಭೂಮಿ ಏನವ್ರೆ, ಹೇಳಿ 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 ನೀವು ಹೇಳಿ.
ಹೌದು ಹೌದು.
ಅಯ್ಯೋ ಮೂ, ಇದು ಇನ್ಸ್ಟಾಗ್ರಾಮ್ ಹುಡುಗಿ, ಈ ಹುಡುಗಿನ ಹೇಳಿದ್ದು ನಿಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡಿ ಬ್ರೋ ಅಂತ. ಈ ಭೂಮಿ ಅವರೇ ಮಾತಾಡಿ ನೀವು.
ಹಲೋ ಆಂಟಿ,
ನೀವು ನಮ್ಮ ಫಾಲೋವರು ಕಣಮ್ಮ, ಇವಳು ಪ್ರ್ಯಾಂಕ್ ಮಾಡಿ ಅಂತ ಹೇಳಿದ್ದು. ಯಪ್ಪ.
ಹೌದು ಹೌದು.
ಅಯ್ಯೋ ನನ್ ಚಿನ್ನ. ಮೋನ್
ಸರತ್ತು ಪ್ರಶ್ನೆ ನಮ್ಗೆಲ್ಲ ನಿಜ ಹೇಳ್ಬಿಡ್ತೀನಿ. ನಿಮ್ಮ ಅಪ್ಪನ ಜೊತೆ ಪ್ರಶ್ನೆ ಮಾಡಿರೋದಲ್ಲ.
ಮೋ ಇದು ಪ್ರ್ಯಾಂಕ್ ಕಣಮ್ಮ, ಇದು ಯಾಕಮ್ಮ ಇಷ್ಟೊಂದು ಹೇಳ್ತಿದ್ಯೇ?
ನಮ್ಗೆ ಯಾತಕ್ಕಿದ್ದಾರೆ ಟೆನ್ಷನ್ ಕೊಟ್ಟೆ?
ಮೋ ಪ್ರ್ಯಾಂಕ್ ಕಣಮ್ಮ.
ನಮ್ಗಿರೋ ಟೆನ್ಷನ್ ಇಸ್ಕೊ.
ಭೂಮಿ ಅವರೇ,
ಹಾ, ಕೊಡಿ, ಮಾತಾಡ್ತೀನಿ ನಾನು.
ಅಮ್ಮ ಇವರು IT ಕೆಲಸ ಮಾಡ್ತಾ ಇರೋದು. ಇವ್ರು 24 25 ವರ್ಷ ಬೇಕಿರೋ ಫೋಟೋ ವಿಡಿಯೋ ಕಾಲ್ ಎಲ್ಲ ಮಾಡ್ಸೋದ್ರ. ಅವ್ರ ಅಪ್ಪ ಅಮ್ಮನ ಕೈಲಿ ಎಲ್ಲರ ಕೈಲಿ ಮಾತಾಡ್ಸು. ತಾಯಿ ಪೆದ್ದಿ ಅನ್ನೋದು ಇದಕ್ಕೆ ನಾನು ಅಲ್ಲೇ ವಿಡಿಯೋ ಮಾಡ್ಬೇಕಾದ್ರೆ ನಾನು ಒಂದು ವಿಡಿಯೋ ಮಾಡ್ಕೊಂಡವನಿ.
ಹಲೋ ಹಲೋ,
ಆಂಟಿ, ಅವ್ನ್ ಹಂಗಲ್ಲ ಆಂಟಿ, ಅವ್ನ್ ನನ್ಗಿಂತ ಚಿಕ್ಕವನು.
ಹಂಗಲ್ಲ ಕಣವ, ಪ್ರಶ್ನೆ ಇದೇ ಮತ್ಕ ಕೇಳು ಅವನ್ನೇ. ಈ 20 ವರ್ಷಕ್ಕೆ ಏನು ಮದ್ವೆ ಅದ ಯಾವ್ದೋ ಮಂಡ್ಯದ ಹುಡುಗಿ ಪ್ರೀತಿಸ್ತಾವನೆ ಅನ್ಕಂದು. ನನ್ನ ಮಕ್ಳು ಒಳ್ಳೆ ಬುದ್ಧಿ ಕಲಿಬೇಕು ತಾನೇ.
ಅವ್ನ್ ಗೊತ್ತಂಟಿ ನಿಮ್ ಬಗ್ಗೆ, ಅವ್ನ್ ಸುಮ್ನೆ ಪ್ರ್ಯಾಂಕ್ ಮಾಡ್ತಾ ಇರೋದಷ್ಟೇ ಆಂಟಿ.
ಇಲ್ಲ, ಈ
ನಿಮಗ್ ಗೊತ್ತು ತಾನೆ ಅವನ್ ಬಗ್ಗೆ?
ಇರು, ಇವ್ರ ಜೊತೆನೆ ಮಾತಾಡಿರೋದು.
ಅಲ್ಲ ಅಲ್ಲ,
ಇವಾಗ ಒಂದು ವಿಡಿಯೋ ರೆಕಾರ್ಡ್ ಐತೆ, ನಿಂಗೆ ಮುಂಚೆನೆ ಪ್ಲಾನ್ ಮಾಡ್ಕ ಹಿಂಗ್ ಮಾಡಿರೋದು.
ಆಗಲ್ಲ ಕಣವ,
ಹ್ಮ್ ಹ್ಮ್ ಹ್ಮ್.
ಈ ಸಬ್ಸ್ಕ್ರೈಬರು ನಮ್ಮ ವಿಡಿಯೋ ನೋಡೋರು ವಿಡಿಯೋ ಇಷ್ಟಪಟ್ಟು ಅವರು ಈ ಥರ ಹೇಳಿದ್ರು ನಂಗೆ ಕಮೆಂಟಲ್ಲಿ.
ಸಾರಿ ಕಣವ, ನಾನು ನಿಜ ಅಂತ ತಿರ್ಕೊಬಿಟ್ಟಿ
ಅಯ್ಯೋ ಅಯ್ಯೋ, ಪರವಾಗಿಲ್ಲ ಆಂಟಿ. ನಾನ್ ಅನ್ಕೊಂಡೆ ನೀವ್ ನಂಬಲ್ಲ ಅವ್ನ್ ಹೇಳ್ದಾಗ ಅಂತ, ನೀವ್ ನಂಬ್ಕೊಂಡ್ಬಿಟ್ಟಿದೀರಾ.
ನಿಜ. ಅಯ್ಯೋ, ಪ್ರಶ್ನೆ ಅಲ್ಲ, ಪ್ರಶ್ನೆ ಇದೇ ತರ ಆಗಿತ್ತಲ್ಲ, ಅದರಿಂದ ನಾನು ನಂಬುದು ಸೀರಿಯಸ್ ಆಗಿಲ್ಲ ಅಂದ್ರೆ ನಾನು ನಂಬ್ತಿದ್ದಿಲ್ಲ.
ಅದೇ ನಾನ್ ಅನ್ಕೊಂಡೆ, ಇವ್ ಆಂಟಿ ನಂಬಲ್ವಲ್ಲ, ಅಷ್ಟೆಲ್ಲ ವಿಡಿಯೋದಲ್ಲೆಲ್ಲ ಹಂಗಿರ್ತಾರೆ, ನಂಬಲ್ಲ ಅನ್ಕೊಂಡೆ.
ನಾನು ನಂಬ್ತಿರ್ಲಿ ಇಲ್ಲ ಇಲ್ಲ
ನೋಡಿದ್ರೆ ನಂಬಿಟ್ರು. ನಾನ್ ಅವನ್ಗೂ ಅದೇ ಹೇಳ್ದೆ, "ಏ, ನಿಮ್ಮಮ್ಮ ನಂಬಲ್ಲ ಪಕ್ಕ, ನಿಮ್ಮಮ್ಮ ನಂಬಲ್ಲ." ಇಲ್ಲ, ಅವ್ನ್ ನಂಬ್ತಾರೆ, ನಾನ್ ನಂಬಿಸ್ತೀನಿ ಅಂತ.
ನೋಡಿ, ಇದು ಇನ್ಸ್ಟಾಗ ಹಾಕ್ತೀನಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಆಯ್ತದೆ. ಶಶಿಕಲಾ ನಿಂಗೆ ಫ್ಯಾನ್ಸ್ ಉಟ್ಕೋತಾರೆ.
ಇಲ್ಲ, ಅದು ಪ್ರಶ್ನೆ ಆ ಥರ ಮಾಡ್ಬಿಟ್ಟಿದ್ನಲ್ಲ.
ಹ್ಮ್ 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 ಹ್ಮ್.
ಗೊತ್ತಾಯ್ತು ಗೊತ್ತಾಯ್ತು, ಅದಾಗತ್ತೆ ಬಿಡಿ ಆಂಟಿ. ನೀವು
ಅದಕ್ಕದು ನಾನು ಅದ್ರಿಂದ ಸೀರಿಯಸ್ ತಗೊಬಿಟ್ಟು ಇನ್ನೇನು ಅಲ್ಲ.
ಹ್ಮ್ ಪರವಾಗಿಲ್ಲ, ಗೊತ್ತಾಯ್ತು, ಬೇಜಾರ್ ಮಾಡ್ಕೊಂಡ್ರ? ಸಾರಿ ಆಂಟಿ.
ಅಯ್ಯೋ ನಾನ್ ಬೇಜಾರ್ ಮಾಡ್ಕೊಳ್ತಿರ್ಲಿ, ನೀನ್ ಬೇಜಾರ್ ಮಾಡ್ಕೊ.
ಕುತ್ಕೊ.
ಇಲ್ಲ, ಅವ್ನು ಹೇಳಿದ್ದ ನನಗ್ ಮುಂಚೆನೆ, ನಮ್ಮಮ್ಮ ಇನ್ನ ಕೆಟ್ಟ ಕೆಟ್ಟದಾಗ್ ಬೈಯುತ್ತೆ ಅಂದಿದ್ದ.
ನಾನು ಹೇಳಿ,
ಸದ್ಯ ನೀವೇನು ಬೈಲಿಲ್ಲ.
ಇಲ್ಲ ಇಲ್ಲ, ನಾವು ನಮ್ಮ ಮಕ್ಳು ಕಲ್ತಿರೋ ಬುದ್ಧಿಗೆ ನಿಮ್ನ ಯಾಕಪ್ಪ ಬೈಬೇಕು?
ಆತರ ಇಲ್ಲ ಅವನು.
ಇವನ್ ಮಕ್ಕಳು ಒಂಚೂರು ಎಲ್ಲ ಸೀರಿಯಸ್ ಆಗಿ ಮೊಖ ಎಲ್ಲ ಇದ್ ಮಾಡ್ಕೊಬಿಟ್ಟಿದ್ನಲ್ಲ, ಜಾಸ್ತಿ ಕೋಪ ಹತ್ಕೊಂಡ್ ಮೊಖ ನೋಡ್ದೆ ನನಗೆ ಗೊತ್ತಾಗೋಯ್ತು, ಡೌಟ್ ಬಂದ್ಬಿಡ್ತು ನಿಜ ಅಂತ.
ಅವ್ನ್ ಬುದ್ಧಿ ಇದೆ ಆಂಟಿ, ನೀವೇನ್ ಅನ್ಕೊಂತೀರಾ ಅವ್ನ್ 20 ವಯಸ್ಸಿಗೆ ಹೋಗಿ ಮದ್ವೆ ಮಾಡ್ಕೊಂಡಾನೆ ಅಂತ.
ಆಯ್ತು ನಮ್ದೇ ಹಂಗಾರಾಗ್ಲಿ, ನಿಂದು ಏನು ಬೇಜಾರ್ ಮಾಡ್ಕೊಬಿಡ ಕಣವ ಪ್ಲೀಸ್.
ಅಷ್ಟ್ ಕಷ್ಟಪಟ್ಟು ಓದಿಸ್ತಿದ್ದೀರಾ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಇಲ್ಲ ಆಂಟಿ, ನಾನ್ ನೀವ್ ನಂಬಲ್ಲ ಅಂತಾನೆ ಅನ್ಕೊಂಡಿದ್ದೆ.
ಆಮೇಲೆ ಪ್ಲೀಸ್ ಆಮೇಲೆ.
ನೀವ್ ಇನ್ನ ಬೈತೀರಾ ಅನ್ಕೊಂಡೆ. ನಾನ್ ವೆಯ್ಟ್ ಮಾಡ್ತಾ ಇದ್ದೆ ಬೈತೀರಾ ಅಂತ.
ಅಯ್ಯೋ
ಇನ್ನ ಡೈಲಾಗ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನೀವೇನು ಹೇಳಲೇ ಇಲ್ಲ, ಅದಕ್ಕೆ ನಾನ್ ಸುಮ್ನೆ ಆಗೋದೆ. ಇನ್ನ ಎಷ್ಟೊಂದ್ ಡೈಲಾಗ್ ಇತ್ತು.
ಅಯ್ಯೋ ನಿಜ ನನ್
ನೀನ್ ಯಾಕೆ ಅಳಕ್ ಹೋದೆ? ನನ್ನ ಅಳ್ಳಿಲ್ಲ ಅಂದ್ರೆ ಇನ್ನೂ ಕಂಟಿನ್ಯೂ ಮಾಡ್ಸೋನು. ಕಣ್ಣೀರ್ ಹಾಕ್ಬಿಟ್ಟಿಲ್ಲ ಗುಳೇ ಅಂತ. ಪೆದ್ದಿ, ಅನ್ಎಜುಕೇಟೆಡ್ ಪೆದ್ದಿ.
ಹ್ಞೂ ಪೆದ್ದಿ ನಮ್ಮ
ಅದಕ್ಕೆ ನಾನು ಹೇಳಿ ಆಂಟಿ ಹೇಳಿ ಆಂಟಿ ಅಂತ ಇದ್ದೆ, ನೀವೇನೋ ನಮ್ ಬೇರೆ ಹೇಳ್ತೀರಾ, ನಾನು ಹಂಗೇನಾರ ಕಂಟಿನ್ಯೂ ಮಾಡೋಣ ಅಂತ.
ಎಲ್ಲ ಇವನ್ ಮಕ್ಕದಲ್ಲಿ ಒಂಚೂರು ಏನು ಸ್ಮೈಲ್ ಯಾವ್ದು ಯಾವ ರಿಯಾಕ್ಷನ್ ಇಲ್ಲ, ಸೀರಿಯಸ್ ಆಗಿ ತಗೊಬಿಟ್ಟವನೆ.
ಅವ್ನ್ ಹಂಗೆ ಹೇಳ್ದ, ನಾನ್ ಸೀರಿಯಸ್ ಆಗಿ ಮಾಡ್ತೀನಿ, ನೀನು ನಗ್ಬೇಡ ಅಂತ ಇದ್ದೆ ನನ್ಗೆ. ನಾನು ಅವಾಗಿಂದ ನಗ್ತಿದ್ದೆ.
ಅಯ್ಯೋ ನನ್ ತಲೆ ಬೇರೆ ನೋವು, ಹುಷಾರಿಲ್ಲ ನನ್ಗೆ ನಿಜ. ನನ್ಗೆ ಒಂಥರ ಎದೆ ನೋವು ಬಂದಂಗೆ ಆಗೋಯ್ತು.
ಹಂಗಿಲ್ಲ ಬಿಡಿ ಆಂಟಿ, ಟೆನ್ಷನ್ ತಗೊಂಬಿಡಿ, ಖುಷಿಯಾಗಿರಿ.
ಅದು ನಮ್ಮನೆಯವ್ರಿಗೆ ಗೊತ್ತಾದ್ರೆ ಪಾಪ ಅವರು ಎಷ್ಟು ಮಕ್ಕಳ ಮೇಲೆ ಎಷ್ಟು ಆಸೆ ಇಟ್ಕೊಂಡವ್ರೆ.
ನಿನ್ ಗಂಡಂಗ್ ನಾಳೆಗ್ ಮಾಡ್ತೀನಿ ಇರು, ನಿನ್ ಗಂಡಂಗೆ ಬರ್ಲಿ.
ಅಂಕಲ್ ಅಂತೂ ಫುಲ್ ಫುಲ್ ಇನ್ನೋಸೆಂಟ್ ತರ ಇರ್ತಾರ, ವಿಡಿಯೋದಲ್ಲೆಲ್ಲ ನೋಡ್ತೀವಲ್ವಾ.
ಹ್ಞೂ ಅವ್ರು
ಆದ್ರೆ 2 ದಿನ ಯಾಕೋ, 2 ದಿನದಿಂದ ಯಾಕೋ ಉಮ್ ಅಂತ ಇದ್ದಾರೆ. ಮುಂಚೆ ಎಲ್ಲ ನಗೋರು, 2 ದಿನದಿಂದ ಯಾಕೋ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅವರುನು.
ಇವನ್ ಮೇಲೆ ಆಸೆ ಜಾಸ್ತಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನಿಜ, ನೀನ್ ತಪ್ಪ ಯಾವ್ದು ತಪ್ಪು ತಿಳ್ಕೊಬೇಡ ಕಣವ, ನನ್ ದೇಶದಿಂದ ನೀನು ಬೇಜಾರು ಮಾಡ್ಕೊಬೇಡ ಪ್ಲೀಸ್.
ಅಯ್ಯಯ್ಯೋ, ನಾನ್ ಹೇಳ್ಬೇಕಾ ನಾ.
ಮೋ, ಈ ಐಡಿಯಾ ಕೊಟ್ಟಿದ್ದೆ ಅವರು ಭೂಮಿಕಾ ಅನ್ನೋರು, ನೀವು ಈ ತರ ನಿಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡಿ ಅಂತ.
ಹಾ,
ಅದಾದ್ಮೇಲೆ ಅವರು ಮೆಸೇಜ್ ಮಾಡಿದ್ರು ನಂಗೆ ಈ ತರ ಪ್ರ್ಯಾಂಕ್ ಮಾಡಿ ಅಂತ. <clears throat> ನಾನು ಅದಕ್ಕೋಸ್ಕರ ಹ್ಞೂ ಹೌದು ಮಾತಾಡ್ತೀರಾ ನೀವೇ ಅಂತ ಅವ್ರು ಕೇಳಿದಾಗ ಹ್ಞೂ ನಾವು ಮಾತಾಡ್ತೀನಿ ಅಂತ ಅಂದ್ರು.
ಹೌದು.
ಅದಕ್ಕೋಸ್ಕರ ಫೋನ್ ಮಾಡ್ಕೊಂಡು ನಂಗೆ ಭಯ ಆಯ್ತಿತ್ತು ನಿಜವಾಗ್ಲೂ ನೀನು ಹೆಂಗ್ ರಿಯಾಕ್ಟ್ ಮಾಡ್ತೀಯ ಅಂತ. ಬಟ್ ಆದ್ರೂ ಸದ್ಯಕ್ಕೆ
ಹೌದು, ನಾನು ಅದೇ ಹೇಳ್ದೆ, ನನಗ್ ಭಯ ಆಗ್ತಿದೆ ಅಂತ.
ನೀನ್ ನಮ್ಮ ಮಕ್ಳು ಒಳ್ಳೆ ಒಳ್ಳೆ ಬುದ್ಧಿ ಕಲಿದವ್ರು, ಆ ಪಾಪ ಅವ್ರ ಯಾತಕ್ ಬೈಬೇಕು ನಾವು? ನಾನ್ ಬೈತಿರ್ಲಿಲ್ಲ,
ನಾನು ಬೈತೀರಿ ಅವ್ರಿಗೆ ಹೇಳಿದ್ದೆ ನಾನು ಮುಂಚೆನೆ, ನಮ್ಮವ್ವ ಪಕ್ಕ ಬೈತಾಳೆ ಅಂತ.
ನನ್ ಬುದ್ಧಿನೇ ಹೇಳಿರೋದು ಬ್ಯಾ.
ನಾನ್ ನೀವ್ ಬೈತೀರಾ ಅಂತಾನೆ ಅನ್ಕೊಂಡಿದ್ದೆ, ಬಟ್ ಬೈಲಿಲ್ಲ. ಆದ್ರೂ ನೀವೆಲ್ಲ ಚೆನ್ನಾಗ್ ಬರ್ತೀರಾ ವಿಡಿಯೋದಲ್ಲಿ.
ಯಾವ ಊರು?
ಬೆಂಗಳೂರ್ ಆಂಟಿ.
ಬೆಂಗಳೂರು.
ಹ್ಮ್ ಹ್ಮ್ ನೀವ್ ಹೆಂಗಿದ್ದೀರಾ ಎಲ್ರು?
ಚೆನ್ನಾಗಿದ್ವಿ ಕಣವ. ಅಯ್ಯೋ ನನ್ ನಿಜ ಹೊಸಿ ಬೇಜಾರಾಯ್ತಲ್ಲ ಇವನ್ ದೇಶದಿಂದ. ಅಯ್ಯೋ ಪಾಪ ಛೇ.
ಅಯ್ಯೋ, ನೆಕ್ಸ್ಟ್ ಟೈಮ್ ಇಂದ ಏನ್ ಮಾಡ್ದಾಗ್ಲೂ ನಂಬೇಡಿ ಅಷ್ಟೇ.
ನಾಳೆ ಅಪ್ಪಂಗೆ ಇವ್ರ ಕೈಲೇನೆ, ಭೂಮಿಕಾ ಅವ್ರ ಕೈಲೇನೆ.
ನಿಮ್ ನಾನು ಇಷ್ಟು ಈ ತರ ಅಳ ಬಂದ್ಬಿಡದೆ, ಅವ್ ನಿಮ್ಮ ಅಪ್ಪ ಅಂತೂ ಬೈಯೋದೆಲ್ಲ ಹೊಡೆದ್ರು ಹೊಡೆದ್ ಬಿಡ್ತಾರ ನಿನ್ಗ.
ಭೂಮಿಕಾ ಅವ್ರ ಕೈಲಿ ಮಾತಾಡ್ಸವ, ನೀನೇನು ನಗ್ಬೇಡ ಅನ್ ಸುಮ್ಮನೆ ಹೊಂಟೋಗ್ಬಿಟ್ಟು ನಾ ಮಾತಾಡ್ಕೋತೀನಿ. ಅಪ್ಪಂಗೆ ಅಪ್ಪಂಗ್ ಮಾಡವರು.
ಇವಾಗ ಆಂಟಿನೂ ನಮ್ ಜೊತೆ ಅನ್ಸುತ್ತೆ ಅಂಕಲ್ಗೆ.
ಅಪ್ಪಂಗ್ ಮಾಡವ, ನೀನ್ ನಗ್ಬೇಡ, ನೀನ್ ಇರಕ್ಕೆ ಹೋಗ್ಬೇಡ ನೀನು.
ನಿಜ ನಿನ್ ಮುಖ ನೋಡ್ಬಿಟ್ಟೆ ನಾನು ನಿಜ ಸೀರಿಯಸ್ ತಗೊಬಿಟ್ಟಿ ಕಣ್ ಸರತು.
ಹೆಂಗೆ ಆಸ್ಕರ್ ಲೆವೆಲ್ ಆಕ್ಟಿಂಗು.
ಇಲ್ಲ ಅಂದಿರ ನನ್ಗೂ ಗೊತ್ತು, ನನ್ಗೂ ಒಂದ್ ಮನ್ಸಲ್ಲಿ ಹೇಳಿಸ್ತಿತ್ತು,
ಹಾ
ಹಾ,
ನಂಗೆ ಮನ್ಸು ಹೇಳ್ತಾ ಇತ್ತು ಸುಳ್ಳಿರ್ಬೋದು ಇದು ಅಂತ.
ಏನಂತ?
ಫೋನ್ ಇಟ್ಕೊಂಡಿರ್ಲಿಲ್ವಾ ಅವನು?
ಆ ಅದ್ ಯಾರ್ದು ಫೋನ್?
ಫೋನು ಇನ್ನೊಂದು ಈ ಗಂಡು ಅದು ಈ ರಾಜೇಶ್
ಹೊಸ ಹೊಸ ಫೋನು. ಈ ಫೋನ್ ನೋಡಿ ನೆಮ್ಕ ಬಂದ್ಬಿಡ್ತು ನನ್ಗೆ.
ಹಾ,
ತಿರ್ಗಾ ಫೋನ್ ಮಾಡಕ್ಕೆ ತಕೊಬಿಟ್ಟಿದೀನಿ ಅಂದಲ್ಲ. ಹೊಸ ಹೊಸ ಫೋನು ಯಾರ್ದು ಹೊಸ ಫೋನ್ ಇಸ್ಕೊ ಬಂದವನೆ.
ಅವ್ರ ಫ್ರೆಂಡ್ ಇರ್ಬೇಕು.
ಹ್ಞೂ, ಆ ಫೋನ್ ನೋಡ್ಬಿಟ್ಟು ನನ್ಗೆ ನೆಮ್ಕ ಬಂದ್ಬಿಡ್ತು.
ಗಂಡು ಯಶವಂತ ಅವನಲ್ಲ.
ಅದು ನೆನ್ನೆ ಇವತ್ತೇ ತಗೊಂಡಿರೋ ಫೋನ್. ಛೇ ಪಾಪ ಸರತು ಮಾಡ್ಬೇಕು ಅಂದ್ರೆ ಪಾಪ ಇವ್ರಿಗೆ ನಮ್ ದೇಶದಿಂದ ಅವ್ರಿಗೆ ಎಷ್ಟು ಇದಾಗಿರ್ಬೇಕು.
ಇಲ್ಲ, ಅವರೇ ಐಡಿಯಾ ಕೊಟ್ಟಿದ್ದು, ಅವ್ರಿಗೆ ಆಗ್ಬೇಕಾಗಿದ್ದ.
ಇಲ್ಲ ಆಂಟಿ, ನಾನ್ ನೀವಿನ್ನ ಅಂತೀರಾ ಅನ್ಕೊಂಡೆ, ನೀವೇನೋ ಅನ್ಲೇ ಇಲ್ಲ. ನಾನು ಹೇಳಿ ಹೇಳಿ ಅಂತ ಇದ್ದೀನಿ, ನೀವೇನು ಹೇಳ್ತಾನೆ ಇಲ್ಲ ಅಲ್ಲಿ.
ಇವನ್ ಮುಖ ನೋಡ್ಬಿಟ್ಟು ನನ್ಗೆ ಸೀರಿಯಸ್ ತಗೊಬಿಟ್ಟು ನಾನೇ
ಹೆಂಗೆ ಗೈಸ್ ಆಕ್ಟಿಂಗ್ ನಂದು ಕಮೆಂಟ್ ಮಾಡಿ.
ಹಾಕ್ಬಿಡೋದ್ ಎರಡು ಒಂದ್ ಏಟು, ಒಂದ್ ನಾಲ್ಕು ಏಟ್ ಹಾಕ್ಬಿಡೋದ್ ತಾನೆ ಹಂಗೆ.
ಹಾಕದೇನು ಹಾಕ್ಬಿಡು,
ಓ ಕೊಟ್ಲು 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 ಕೊಟ್ಲು, ಫೋನ್ ಕಿತ್ಕೊಳಕ್ ಬಂದ್ಲು.
ಫೋನೇ ಎಷ್ಟ್ ಬಿಡೋದಿಕ್ ಕೊಟ್ಟಿಲ್ಲ, ಫೋನ್ ಕಿತ್ತಿ.
ಅಯ್ಯೋ ಸಾರಿ ಆಂಟಿ, ಬೇಜಾರ್ ತಗೋಬಾರ್ದು.
ಅಯ್ಯೋ ನಾನ್ ನಿನಗೆ ಕೇಳ್ಬೇಕು ಕಣವ, ಸಾರಿ. ನನ್ ನಿಜವಾಗ್ಲೂ ನನ್ ದೇಶದಿಂದ ನಿನ್ಗೆ ಎಷ್ಟು ಬೇಜಾರಾಯ್ತು ಅನಿಸ್ತಾ ಅದ.
ಅಯ್ಯೋ ಇಲ್ಲ, ನಾನು ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಡೈಲಾಗ್ ಎಲ್ಲ ವೇಸ್ಟ್ ಆಗೋಯ್ತು ಇವಾಗ.
ನೀವು ಒಂದ್ ಮಾತಾದ್ರು ನಾನು ಅವನ್ನೇ ಮದ್ವೆ ಆಗೋದು ಅಂತಂದಿದ್ರೆ ಪಕ್ಕ ಬಂದಿರೋದು ಒಳ್ಳೊಳ್ಳೆ ಮಾತುಗಳು ನಮ್ಮ ಅಮ್ಮನ ಬಾಯಲ್ಲಿ. ಇನ್ನೂ ಒಳ್ಳೊಳ್ಳೆ ಮಾತು ಬಂದಿರೋದು.
ನಾನು ಫೋನ್ ಕಟ್ ಮಾಡ್ತಿದ್ದೆ, ಅದಕ್ಕೆ ಮಾತಾಡೋದ್ ಬೇಡ ಅವ್ರ ಜೊತೆಗೆ ಅಂತ ನಿನಗ್ ಬೀಳ್ತಿದ್ದು ಬೋಗ್ಲಗಳು ಪಾಪ ಅವ್ರಿಗೆ ಯಾತಕ್ ಬೈತಿದ್ದೆ ನಾನು ಫೋನ್.
ಹಳದ್ ನೋಡು ಗುಳು ಅಂತ ಕಣ್ಣೀರ್ ಸುಳಿಸ್ಬಿಟ್ರು, ಜೊಳ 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 ಅಂತ.
ಸರತು ನಾನು ಜೋಕ್ಸ್ ಅಂತಾನೆ ತಿಳ್ಕೊಳ್ಳೋ, ನೀನ್ ಅದೊಂದು ಪ್ರಶ್ನೆ ಮಾಡಿದ್ಯಲ್ಲ
ಹ್ಮ್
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 ಅದರಿಂದ ನಾನು ಸೀರಿಯಸ್ ತಗೊಂಡು ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್ ಪರವಾಗಿಲ್ಲ ಬಿಡಿ ಆಂಟಿ, ಆತರ ಎಲ್ಲ.
ಅಲ್ಲಿ ನನ್ನ ಮಗ ಇನ್ನೂ ಒಬ್ಬ ಮಗ ಅವನೇ, ಅವನ್ದು ಎಲ್ಲ ಸರಿಯಾಗ್ಬೇಕಲ್ವ, ಅವನ್ದು ಒಂದ್ ಏನೋ ಅವನ ಕಾಲ್ ಮೇಲೂ ನಿಂತ್ಕೋಬೇಕಲ್ವಾ, ಅದಕ್ಕೆ ಬೇಡ ಕಣಪ್ಪ ಇನ್ನೂ ದೊಡ್ಡವನವನೇ ಅಂತ ಹೇಳ್ತಾ ಇರೋದು ನಾನು.
ಹೌದಾ? ಹ್ಮ್ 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 ಇವ್ನ್ ಹಂಗಲ್ಲ ಬಿಡಿ ಆಂಟಿ, ಇವನ್ ಪಾಡಿಗೆ ಒಂದ್ ವಿಡಿಯೋಸ್ ಮಾಡ್ಕೊಂಡಿದ್ದಾನ ಅಷ್ಟೇ ಅನ್ಸುತ್ತೆ
ಇವ್ರ ಮನ್ಸೊಳಗಿರೋದು ಏನು ಯಾರಿಗ್ ಗೊತ್ತು,
ಚಾಕ ಸುಮ್ಮನೆ ಇರು.
ಅಲ್ವಾ? Correct correct.
Guys ನೋಡಿ
ಯಾರ್ಗೆ ಅವ್ರ ಮನ್ಸಲ್ಲಿರೋದು ಅವ್ರಿಗೆ ಗೊತ್ತು.
ಹ್ಮ್
ನಾವ್ ಹೇಳ್ತೀವಿ ಹೇಳಷ್ಟು ಅವ್ರಿಷ್ಟ ಇನ್ಮೇಲೆ.
ಅದೇ ಆತರ ಎಲ್ಲ ಅನ್ಸುತ್ತೆ ಬಿಡಿ ಆಂಟಿ, ಹೋಗ್ಲಿ.
ತಾಯಿ,
ಅವನು ಆತರ ಈ 20 ವರ್ಷಕ್ಕೆ ಆತರ ಕಲ್ತ್ರೆ ಇನ್ ಮುಂದೆ ಬರಕ್ಕಾಗಲ್ಲ, ಅವನು ಜೀವನದಲ್ಲಿ ಉದ್ಧಾರನೂ ಆಗಕ್ಕಾಗಲ್ಲ. ಜನ ಸುಳ್ಳವ, ಯಾವ ಏಜ್ಗೆ ಏನು ಈಗ ಅವ್ನ ಕಾಲ್ ಮೇಲೆ ಅವ್ನು ನಿಂತ್ಕೋಬೇಕು, ಅವ್ನ ಜೀವನ ಅವ್ನು ರೂಪಿಸ್ಕೋಬೇಕು.
ಹ್ಮ್ ನಿಜ ನಿಜ ನಿಜ.
ಆಮೇಲೆ ಇದ್ದದ್ದೇ ಅದು. ಇವು 20 ವರ್ಷಕ್ಕೆ ಅವ್ನ ಮದ್ವೆನ 24 20 ವರ್ಷದ ಮೇಲೆ 4 ತಿಂಗಳು ಅವನ್ಗೆ.
ಇವಾಗ ಹಂಗ ಅನ್ಸುತ್ತೆ ಅಷ್ಟೇ, ಇನ್ನೂ ಒಂದ್ 2 ವರ್ಷ ಹೋಗ್ಬಿಟ್ರೆ ಆಮೇಲೆ ದುಡ್ಡು ಹೆಂಗ್ ಮಾಡೋದು, ಓದೋದ್ ಹೆಂಗ್ ಹೋಗೋದು, ಕೆಲ್ಸ ಹೆಂಗೆ ಅನ್ಕೊಂಡ್ ಸುಮ್ನೆ ಆಗ್ಬಿಡ್ತಾರೆ.
ಹ್ಮ್
ಇವರು IT ಕಂಪ್ನಿಲಿ ಕೆಲಸ ಮಾಡೋದು.
ಇವಾಗ ಏನು ಮಾಡಕ್ ಕೆಲ್ಸ ಇರಲ್ವಲ್ಲ, ಅದಕ್ಕೆ ಹಂಗ ಅನ್ಸುತ್ತೆ ಅಷ್ಟೇ.
ಹ್ಮ್ ಅದ್ರಿಂದ ಆಮೇಲೆ ಮುಂದೆ ಗೊತ್ತಾಯ್ತು ಇವ್ರಿಗೆ. ಇವಾಗ ಏನ್ ಗೊತ್ತಾದ್ದು ಚೈಲ್ಡ್ ಈಗ.
ಮುಂದೆ ಗೊತ್ತಾಗೋದು ಜೀವನ ಏನು ಅಂತ ಇವಾಗ ನಮಗ್ ಗೊತ್ತಾಗುತ್ತಲ್ಲ ಹಂಗ.
ಹ್ಮ್, ಅಷ್ಟೇ.
ಅದಕ್ಕೆ ನಾವು ಆಗಷ್ಟು ಬುದ್ಧಿ ಹೇಳ್ತೀನಿ ನಾನು ಅವನ ಇನ್ಸ್ಟೈನ್ ಮೇಲೆ.
ಯಾವ ನಂಗಲ್ಲ ಬಿಡಿ ಆಂಟಿ, ಇದ್ದಿದ್ರೆ ಅವಳಿಗೆ ಮಾಡ್ಸಿರುವ ಅಲ್ವಾ?
ನಾನು ಅದಕ್ಕೆ ಫಸ್ಟ್ ಒಂದ್ಸರಿ ಆ ಥರ ಆಗಿತ್ತಲ್ಲ, ಅದ್ರಿಂದ ಕಣವ ಇನ್ನೇನ್ ನಾನು ಆ ಥರ ಇಲ್ಲ ಅಂದ್ರೆ ಇವ್ರನ್ನ ನೀವು ನನ್ಗೂ ಇವ್ರ ಮೇಲೆ ನಂಬಿಕೆ ಅದೇ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. ಅದೇ ನಾನು ಅದೇ ಹೇಳ್ದೆ ಅವನಿಗೆ ಫಸ್ಟ್, ಅವ್ನು ನನಗೆ ಪ್ರ್ಯಾಂಕ್ ಮಾಡ್ತೀನಿ ಅಂದಾಗ್ಲೇ, ಏ ನಿಮ್ಮ ಅಮ್ಮಾಗ ನಂಬಲ್ಲ ಬಿಡು, ನೀನ್ ಹೆಂಗೋ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಸ್ ಎಲ್ಲ ಇದ್ ಬೇರೆ ಮಾಡ್ತಿದ್ಯಾ, ನಂಬಲ್ಲ ಬಿಡು ಅಂದೆ.
ಅದ್ರಿ
ಅವ್ನ್ ಇಟ್ಕೊಂಡು ಇಲ್ಲ ಪಕ್ಕಾ ನಂಬ್ತಾರೆ, ನಾನ್ ನಂಬಿಸ್ತೀನಿ ಅಂದ.
ನಿಜ ನೆಮ್ಕೊಬಿಟ್ಟೆ ನಾನು.
ಆಮೇಲೆ ಬೈಯಕ್ ಇಲ್ಲ ಬೈತಾರೆ ಒಂದ್ ಸ್ವಲ್ಪ ಬೈಸ್ಕೊ ಅಂದ.
ಹೆಂಗೆ ಆಕ್ಟಿಂಗು.
ಹ್ಮ್ ಆಯ್ತಾಯ್ತು ಬೈಸ್ಕೊತೀನಿ ಬಿಡು ಅಂದೆ.
ಅದು ಏನು ಚಿನ್ನು ಚಿನ್ನು ಅಂತ ಅವನಿಲ್ಲ ಅದ್ರಿಂದ
ನೋಡು ನೆಕ್ಸ್ಟ್ ಹೆಂಗೆ ಬೈತ. ನನಗೆ ಏನ್ ಮಾತ್ ಬರ್ತಿಲ್ಲ ಅವ್ನು ಜೊತೆ, ನಾನು ಏನ್ ರಿಪ್ಲೈ ಮಾಡ್ಲಿ ಅಂತ
ಆಯ್ತು ಹೇಳು ಚಿನ್ನು ಹೇಳು ಚಿನ್ನು ಅಂತ ಅವನಿಲ್ಲ, ಅದ್ರಿಂದ ನನ್ ಕೋಪ ಬಂದ್ಬಿಡ್ತು.
ನನ್ಗೆ ಹೇಳಿದ್ದು ಬಂಗಾರ ಅಂತಾನೆ ಅಂದ.
ಬಂಗಾರ ಅಂತೀನಿ
ಬಾಯೇ ಬರ್ತಿಲ್ಲ ನನಗ್, ಬಾಯೇ ಬರ್ತಿಲ್ಲ. ಅವ್ನು ನಂಗೆ ಕರೀತಿರೋದಕ್ಕೂ ನನ್ಗೆ ಏನ್ ರಿಪ್ಲೈ ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ. ಅಯ್ಯೋ.
ನನ್ಗೆ ಅದ್ರಿಂದ ಕೋಪ ಬಂದ್ಬಿಡ್ತು, ಚಿನ್ನು ಚಿನ್ನು ಅಂತ ಅವನೆಲ್ಲ ನಿಜ ಸೀರಿಯಸ್ ತಗೋಬಿಟ್ಟೆ ಅವಾಗ. ಅಯ್ಯೋ, ಕಾಪಿ ಆಯ್ತಾ ನಿಮ್ದು?
ಕಾಪಿ ಅಲ್ಲ ಅದು ಕಾಫಿ.
ಇಲ್ಲ ಇಲ್ಲ, ಇವಾಗ ಕೆಲ್ಸ ಮುಗೀತು.
ನಮ್ಗೇನು ನಮ್ಗೆ ಬಂದದ್ ಕೇಳ್ತೀವಿ ಈ ಕಡೆ ಸರತು ಸುಮ್ಮನೆ ಕುತ್ಕೋ.
ಹಾ
ಉರ್ಕಬಿಟ್ಲ ನಮ್ಮವ್ವ.
ಹ್ಮ್ ಕತೆ.
ನಿಮ್ದಾಯ್ತಾ ಆಂಟಿ?
ಹ್ಞೂ, ಅಯ್ಯೋ ತಲೆನೋವು 3 ದಿನದಿಂದ ಯಾಕೋ ಕೆಂಬುಲ್ ಜಾಸ್ತಿ ಆಗ್ಬಿಟ್ಟು ಮಲಗಿದೆ.
ಹಾ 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 ಹಾ.
ಕುಂತಿರೋ ಈಚೆ ಹೊರಗಡೆ ಯಾರೋ ಮಾತಾಡ್ತಾ ಕೂತಿರೋರ್ ಜೊತೆ ಕುಂತಿದೆ, ಕರ್ದ ಏನೋ ಇರ್ಬೇಕು ಅಂದ್ಬಿಟ್ಟು ಓಡ್ ಬಂದೆ.
ಹಾ.
ಆ ಥರ ಅಂದ್ಬಿಡದ.
ನೀವೇನಂದ್ರಿ ಅದಕ್ಕೆ?
ನಾನ್ ಸುಳ್ಳು ಅಂದ್ಬಿಟ್ಟು ಹೋಯ್ತಾ ಇದ್ದೆ, ಇಲ್ಲ ಅಂದ್ಬಿಟ್ಟು ಅಲ್ಲಿ ಮೇಲೆ ಇದ್ನಲ್ಲ ಇಲ್ಲಿಂದ ಎಳ್ಕಂಡೆ ಬಂದ್ಬಿಟ್ಟ, ನಿಜ ಕಣ ಬಾ, ನಿಜ ಮಾತಾಡು ಮಾತಾಡು ಅಂತ.
ಹಾ ಹಾ.
ಅವಾಗ ಅವ್ನ ಮುಖ ನೋಡಿದ್ಮೇಲೆ ನನ್ಗೆ ಸೀರಿಯಸ್ ಆಗಬಿಟ್ಟು ನಿಜ ಅನ್ಸ್ಬಿಡ್ತು.
ಏನ್ ಮಾಡಿರ್ತಾ ಇದ್ರಿ ನಿಜ ಆಗಿದ್ರೆ?
ಅದಕ್ಕೆ ನಾನು ನಿಮ್ನೇನು ಮಾತಾಡ್ಲಿಲ್ಲ, ಇವನ್ಗೆ ಬೈಯಕ್ಕೆ ಇದ್ ಮಾಡಿದ್ದು ಸರತು ಅಂತ.
ಅಂಕಲ್ ಕೇಳ್ತಿದ್ರಾ?
ಅಯ್ಯೋ ಅವ್ರಿಗೆ ಹೇಳ್ತಿರ್ಲಿಲ್ಲ, ಅವರು ಟೆನ್ಷನ್ ತಗೊಳ್ಳೋದು ಜಾಸ್ತಿ.
ಪ್ರ್ಯಾಂಕ್ ಮಾಡವ.
ಇವ್ನ್ ಮದ್ವೆ ಮಾಡ್ಬೇಕು ಅಂದ್ರೆ ಇನ್ನು 7 ವರ್ಷ 8 ವರ್ಷನಾದ್ರೂ ಬೇಕು, 5 ಕನಿಷ್ಠ ಅಂದ್ರೂ 6 ವರ್ಷನಾದ್ರೂ ಬೇಕು.
ಹಾ, ಇವಾಗ್ಲೇ 20 ವರ್ಷ ಅಂತೆ, 30 ವರ್ಷಕ್ಕೆ ಆಗ್ತಾರೆ.
20 ವರ್ಷದ ಮೇಲೆ 4 ತಿಂಗಳು ಅಷ್ಟೇ ಇವ್ನ್ಗೆ.
ಹಾ, 30 ವರ್ಷಕ್ಕೆ ಆಗ್ತಾರೆ ಎಲ್ರು.
30 ವರ್ಷಕ್ಕಿಲ್ದವ್ರು 26 ವರ್ಷಕ್ಕೆ ಆಗ್ಲಿ, ನಮ್ಮ ಹಳ್ಳಿ ಕಡೆ ಮಾಡಿದ್ರೆ ಅಷ್ಟಕ್ಕಾದ್ರೂ ಮಾಡ್ತಾರೆ.
ಹಾ. ಹ್ಮ್ ಹ್ಮ್.
ಇವಾಗ್ಲಿಂದೇ ಆತರ ಇದಾದ್ರೆ ಎಷ್ಟು ಬೇಜಾರಾಗಲ್ಲ ಅಪ್ಪ ಅಮ್ಮನ್ಗೆ, ನೀವೇ ಹೇಳಿ.
ಹೌದೌದು, ಅದಂತೂ ನಿಜಾನೇ. ಇವಾಗ ಯಾರು ಆಗಲ್ಲ ಬಿಡಿ ಆಂಟಿ, ಆ ವಯಸ್ಸಲ್ಲ ಅದು ಹೋಯ್ತು ಕಾಲ.
ಹ್ಞೂ, ಈಗ 20 ವರ್ಷದಿಂದ ಪ್ರೀತಿ ಮಾಡ್ಕೊ ಕೂತ್ಕೊಂಡಾರ ಪ್ರೀತಿಸ್ತಾವಿ ಅಂದ್ರೆ.
Shashikala.
ಓದೋದ್ ಬರೆಯೋದ್ ಬಿಟ್ಬಿಟ್ಟು ಅವ್ರ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಬಿಟ್ಟು ಅದ್ರದ್ ತಲೆ ಕೆಡ್ಸ್ಕೊಬಿಟ್ರೆ ಎಲ್ಲ ಹಾಳಾಗೋದಂಗೆ.
ಅದೇ.
ಯಾವ್ದು ಹೇಳಿ ನೀವೇ ಬೇಕಿದ್ರೆ.
ಅದು ನಿಜಾನೇ. ನಿಜಾನೇ ಆಂಟಿ. ಅವ್ನ ಹಂಗಲ್ಲ ಬಿಡಿ, ಅವನಿಗೂ ಬುದ್ಧಿ ಇದೆ.
ಅದು ಏನು ಇನ್ಸ್ಟಾಗ್ರಾಮ್ ಬೇರೆ ಹಾಕ್ತೀನಿ ಅಂತ ಅವನೆಲ್ಲ ಫೋನ್ ಇಟ್ಕ ಫೋನ್ ಬೊಯ್ಯಕ್ಕೂ ಫೋನ್ ಅಲ್ಲೇ ಕೈಲಿ ಇಟ್ಕೊ ವಿಡಿಯೋ ಮಾಡ್ಕೊತ ಬೊಯ್ಯಂಗೂ ಇಲ್ಲ ನಮ್ಗೆ ನಿಜ.
ಅವನು ನೋಡಿದಾನೆ. ಹೇಳಿದ್ನಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಹೇಳ್ಬಿಟ್ಟಿದೀನಿ ಮಾತಾಡ್ಸ್ತೀನಿ ಅಂತ, ಮಾತಾಡಿ ಅಂತ.
ಆ ಫೋನ ಕೈಲೇ ಇಟ್ಕೊಬಿಟ್ಟವನೆ, ಇನ್ನೊಂದ್ ಫೋನ್ ವಿಡಿಯೋ ಮಾಡ್ಕೊತವನ. ನಾನು ಬೈ ಮಾತಾಡಂಗೆ ಇಲ್ಲ, ಆ ತರ ಮಾಡೋನ.
ಹಂಗ್ ಮಾಡಿದ್ರೆ ನೀವು ಇದ್ ನಂಬ್ಕೊಬೇಕು ತಾನೆ, ಓ ಸುಳ್ಳು ಹೇಳ್ತಾ ಇದ್ದಾನೆ ಅಂತ.
ಇಲ್ಲ, ನಾನು ಪ್ರಶ್ನಾಗ ಆಗಿತ್ತಲ್ಲ ಇದು ನಿಜ, ಓ ಈ ತರ ಆಗೋಗದೆ ಅಂತ ನಾನು ಅದ್ರಿಂದ ಯೋಚನೆ ಮಾಡ್ಕೊಂಡು ಪ್ರಶ್ನಾಗ ಆಗಿದ್.
ಅಂಕಲ್ ಮಾಡಿದ್ರೆ ಏನ್ ಮಾಡ್ತಾರೆ ಪ್ರ್ಯಾಂಕ್ ನ?
ಅವರು
ಇದು ಪ್ರ್ಯಾಂಕ್ ಅಂತಾರೆ. ಪ್ರ್ಯಾಂಕ್ ಅಂತ ಅಂದ್ರೆ ಹಿಂಗೆ ಎದುರಿಸೋದು ಅಪ್ದಿರೋ ಉದಿರ್ನ.
ಅವ್ರ ನೆಂಬದ್ ಕಾಣಿ ಅನ್ಸುತ್ತೆ, ನಿಜ ಅಲ್ಲ ಅಂತ ತಿಳ್ಕೊತಾರ ಅವ್ರು.
ನೀವು ಹೇಳ್ಬೇಕು ಇವಾಗ, ನೀವು ಸೇರ್ಸಿ ಪ್ರ್ಯಾಂಕ್ ಮಾಡ್ಬೇಕು.
ಏನ್ ನಿನ್ ಗಂಡ ಭಾರಿ ಬುದ್ಧಿವಂತ,
ಮಾಡ್ತೀನಿ ಅವಾಗ ಮಾಡಿದ್ರೆ.
ನೀನ್ ಸೀರಿಯಸ್ ಆಗಿರ್ಬೇಕು, ಸೀರಿಯಸ್ ಆಗಮ್ಮ.
ಹಾ, ನಗ್ಬಾರ್ದು.
ನಂತರ ಆಕ್ಟಿಂಗ್ ಮಾಡೋದ್ ಕಲ್ತ್ಕೊ, ನಗ್ಬಾರ್ದು. ಒಂದ್ 5 ನಿಮಿಷ ನಿನ್ ಗಂಡನ್ ಕಣ್ಣಲ್ಲಿ ಕಣ್ಣೀರ್ ಬರ್ಬೇಕು, ನಿನ್ ಕಣ್ಣಲ್ಲಿ ಬರ್ತಲ್ಲ ಹಂಗೆ
ನಿಜ, ನಾನು ಅಳ್ತೀನಿ, ನಿಮ್ಮ ಅಪ್ಪನ್ ನಿಜವಾಗ್ಲೂ ಅಳಲ್ಲ ಅವರು.
ಆಂಟಿ ನಗದ್ ಬಿಡ್ತಾರ ಅನ್ಸುತ್ತೆ.
ನಗಿ ಬರಕ್.
ಅಯ್ಯೋ.
ಆಂಟಿ ನೀವ್ ಹೋಗ್ ರೂಮಲ್ಲಿ ಕುತ್ಕೊಂಡ್ಬಿಡಿ, ಎಲ್ಲದ್ ಹೇಳ್ಬಿಟ್ಟು ಹೋಗ್ ರೂಮಲ್ಲಿ ಕುತ್ಕೊಂಡ್ಬಿಡಿ. ಆಮೇಲೆ ಶರತ್ ಮಾತಾಡ್ತಾನೆ, ಆಮೇಲೆ ನಾನ್ ಮಾತಾಡ್ತೀನಿ, ನೋಡೋಣ ಅಂಕಲ್ ಏನ್ ರಿಯಾಕ್ಟ್ ಮಾಡ್ತಾರೆ ಅಂತ.
ಸರಿ ಆಯ್ತು, ಮಾಡ್ತೀವಿ.
ಊಟ ಆಂಟಿ?
ಇನ್ನೂ ಇಲ್ಲ, ಸಾಯಂಕಾಲಕ್ಕೆ.
ಹಾಸ್ಪಿಟ್ಲ್ಗೆ ಹೋಗೋದಲ್ವಾ, ಹುಷಾರಿಲ್ಲ ಅಂದ್ರೆ?
ಇವತ್ತು ಇಲ್ಲೇ ಬರ್ತಾರೆ ಡಾಕ್ಟ್ರು, ಹೋಯ್ತೀನಿ ಸಾಯಂಕಾಲ.
ಆಯ್ತಲ್ಲ ಸಾಯಂಕಾಲ.
ಸಾರಿ ಕಣವ, ಇನ್ನೊಂದ್ಸಲಿ ಸಾರಿ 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 ಸಾರಿ, ಇನ್ನೊಂದ್ಸಲಿ ಸಾರಿ ಸಾರಿ ಸಾರಿ.
ಸರಿ ಅಯ್ಯಯ್ಯೋ, ನಾನ್ ಹೇಳ್ಬೇಕು, ಟೆನ್ಷನ್ ತಗೊಂಡ್ಬೇಡಿ ಆಂಟಿ, ಪೀಸ್ ಆಗಿರಿ. ಅವ್ನ ಹಂಗಲ್ಲ.
ಅಲ್ಲ, ನಾನೇನಾರ ಮಾತಾಡ್ಬಿಟ್ಟಿದ್ರೆ ಅಂತ.
ಅಯ್ಯೋ, ನಾನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನೀವ್ ಮಾತಾಡ್ತೀರಾ ಅಂತ, ನೀವೇನು ಮಾತಾಡ್ಲಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆ ನನ್ಗೆ.
ಸರಿ ಭೂಮಿ ಅವರೇ, ಸಾರಿ ನನ್ನ ಕಡೆಯಿಂದನೂ.
ಸರಿ ಆಯ್ತು.
ಏ ಪರವಾಗಿಲ್ಲ, ಏನು ಇಲ್ಲೇ ಇಲ್ಲ ನಿಮ್ಮಮ್ಮ.
ಸರಿ, thank you, phone ಮಾಡ್ತೀನಿ
ಹಾ, ಮಾಡಿ ಮಾಡಿ ಆಮೇಲೆ.
ಅಮ್ಮ.
ಬಾಯ್ ಬಾಯ್.
ಹಾ, ಬಾಯ್ ಬಾಯ್. ಹೆಂಗಿತ್ತಮ್ಮ, ಹೆಂಗಿತ್ತ ಆಕ್ಟಿಂಗ್?
ಅದೇ.
ವಿಡಿಯೋ ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ನಮ್ಮಮ್ಮ ಕಣ್ಣೀರ್ ಹಾಕಿದ್ ನೋಡಕ್ಕಾಗ್ಲಿಲ್ಲ, ಅದಕ್ಕೆ ಹೇಳ್ಬಿಟ್ಟೆ. ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಹೊತ್ತು ಪ್ರ್ಯಾಂಕು ಅಂತ ಆಟ ಆಡ್ಸಿರ್ಬೋದಾಗಿತ್ತು. ನಾನು ಮಾತ್ ಮಾತ್ಕು ಚಿನ್ನು ಚಿನ್ನು ಅಂತಿದ್ನಲ್ಲ, ಅದು ನಮ್ಮ ಅಮ್ಮಂಗೆ ಫುಲ್ ಕೋಪ ಬಂದು ಉಕ್ಕಿ ಜ್ವಾಲಾಮುಖಿ ಹಂಗೆ ಅದು ಕಣ್ಣೀರಾಗಿ ಬದಲಾಗ್ಬಿಟ್ಟು ಆ ಥರ ಆಗ್ಬಿಟ್ಟಿತ್ತು ಅಷ್ಟೇ, ಇನ್ನೇನಿಲ್ಲ ಗೈಸ್. ವಿಡಿಯೋ ಚೆನ್ನಾಗಿತ್ತು, ಎಂಜಾಯ್ ಮಾಡಿದಿರಾ ಅಂತ ಅನ್ಕೋತೀನಿ. ಮುಂಚೆ ನಾನು ಒಂದು ಹುಡುಗಿನ ಲವ್ ಮಾಡ್ತವನಿ ಅಂತ ಇದೇ ಥರ ಪ್ರ್ಯಾಂಕ್ ಮಾಡಿದೆ.
ಅವಾಗಲೂ ನಮ್ಮಮ್ಮ ನಂಬ್ಕೊಂಡಿದ್ರು ಪಾಪ. ಗೈಸ್, ನೆಕ್ಸ್ಟು ಪ್ರ್ಯಾಂಕು ನಮ್ಮ ಅಪ್ಪಂಗೆ ಮಾಡವ. ನಮ್ಮ ಅಪ್ಪಂಗೆ ಸಿಕ್ಕಾಪಟ್ಟೆ BP, ಇನ್ನೂ BP tablet ತಗೋತಾರೆ. ನಮ್ಮ ಅಜ್ಜಿ ಅದೇ ಬೈತಿತ್ತು, ನಿಮ್ಮ ಅಪ್ಪಂಗೆ ಇಪ್ಪಂಗೆ ಮಾಡ್ಬಿಟ್ಟಿಯ ಕಣ ಬಡ್ಡಿ ಐದ್ನೇ, ನಿಮ್ಮ ಅಪ್ಪಂಗೆ BP ಜಾಸ್ತಿ ಅಂತ. ಸೊ ಕೂಲಾಗಿ ನಮ್ಮ ಅಪ್ಪಂಗೊಂದು ಸಿಂಪಲ್ ಪ್ರ್ಯಾಂಕ್ ಮಾಡುವಾಗ ಗೈಸ್, ನಮ್ಮಪ್ಪ ಬೈಯೋದು ನೋಡಿದಿರಲ್ಲ, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ. ನಾರ್ಮಲ್ ಆಗಿದ್ದಾಗಲೇ ಹಂಗೆ ಬೈತದೆ, ಇನ್ನೇನಾರು ಈ ಥರ ಹಿಂಗೆ ಲವ್ ಮಾಡ್ತವನಿ ಅಂದರೆ ಯಾವ ರೇಂಜಿಗೆ ಬೈಬೇಡ, ಯೋಚನೆ ಮಾಡಿ. ಆ ಪ್ರ್ಯಾಂಕು ನೆಕ್ಸ್ಟ್ ಲೆವೆಲ್ ಆಗಿರ್ತದೆ, ನಮ್ಮ ಅಮ್ಮಂಗಿಂತ ಸಖತ್ ಪ್ರ್ಯಾಂಕ್ ಆಗಿರ್ತದೆ ಅದು. ಅದು ಇನ್ನೊಂದು 2 ದಿವಸದಲ್ಲಿ ಹಾಕ್ತೀನಿ, ವೆಯ್ಟ್ ಮಾಡಿ. ಭೂಮಿ ಅನ್ನೋರು ಇನ್ಸ್ಟಾ ಇಂದ ಅವರು ಹೇಳಿದ್ರು ಈ ಥರ ಪ್ರ್ಯಾಂಕ್ ಮಾಡಿ ಅಂತ. ಅವರು ಹೇಳಿದ 2 ದಿವಸಕ್ಕೆ ಅವ್ರ ಕೈಲೇ ಮಾತಾಡಿಸಿ ಅದೇ ಪ್ರ್ಯಾಂಕ್ ಮಾಡಿದೆ. ಅದು ಬಿಟ್ರೆ ಇನ್ನು ಅವ್ರಿಗೂ ನಂಗೂ ಯಾವುದೇ ಥರ ಸಂಬಂಧ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಅಷ್ಟೇನೆ. ಅವ್ರಿಗೆ ದೊಡ್ಡವರು, ಅವ್ರು ನಂಗಿಂತ 25 ವರ್ಷ. IT ಕಂಪ್ನಿಲೇನೋ ಕೆಲಸ ಮಾಡ್ತಾರಂತೆ ಅವರು, ಬೆಂಗಳೂರವರು. ಅದು ಬಿಟ್ರೆ ಗೈಸ್ ಇನ್ನೇನಿಲ್ಲ, ನಾನು ಸಿಂಗಲ್ಲು ಅಷ್ಟೇ ಗೈಸ್. ಇದು ಜಸ್ಟ್ ಪ್ರ್ಯಾಂಕ್ ಅಷ್ಟೇ, ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ, ಇನ್ನೇನಿಲ್ಲ ಗೈಸ್. Thank you, ಆಮೇಲೆ ಲವ್ you.